ರಾಜ್ಯ ರಾಜಕೀಯ ಚುನಾವಣಾ ಹಿನ್ನೆಲೆಯಲ್ಲಿ ತಾಲೂಕಿನ ಅಭ್ಯರ್ಥಿಗಳು ತಮ್ಮ ಪಕ್ಷದ ವರಿಷ್ಠರನ್ನ ಕ್ಷೇತ್ರಕ್ಕೆ ಬರಮಾಡಿಕೊಳ್ಳುವ ಮೂಲಕ ಈ ರಾಜ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಪ್ರಣಾಳಿಕೆಯನ್ನ ಜನರ ಮುಂದೆ ಪ್ರಸ್ತಾಪಿಸುವ ಮೂಲಕ ಜನತೆಯನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿದ್ದಾರೆ. ಹಾಗೆ ಜಾತ್ಯತೀತ ಜನತಾದಳ ಪಕ್ಷದ HOSADURGA ಕ್ಷೇತ್ರದ ಅಭ್ಯರ್ಥಿ ತಿಪ್ಪೇಸ್ವಾಮಿ ಕೂಡ ಇಂದು ಪತ್ರಿಕಾಗೋಷ್ಠಿಯನ್ನ ನಡೆಸುವ ಮೂಲಕ ಹಳ್ಳಿ ಹಳ್ಳಿ ಪಂಚರತ್ನ ಕಾರ್ಯಕ್ರಮವನ್ನ ತಾಲೂಕಿನಲ್ಲಿ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಪ್ರಾರಂಭ ಮಾಡುವ ಹಿನ್ನೆಲೆಯಲ್ಲಿ ಇಂದು ತಮ್ಮ ಕಚೇರಿಯಲ್ಲಿ ಮಾಧ್ಯಮ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ.
ನಾವೇನು ಇವತ್ತು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ, ನಾವು ಹಳ್ಳಿ ಕುಮಾರಣ್ಣವರು ಆಲ್ರೆಡಿ ಪ್ರತಿ ಒಂದು ತಾಲೂಕಲ್ಲಿ ಪಂಚರತ್ನಕ್ಕೆ ಚಾಲನೆ ಕೊಟ್ಟು ಇವತ್ತು ನಮ್ಮ ಇನ್ನೂರ ನಲವತ್ತು ಕ್ಷೇತ್ರದಲ್ಲಿ ಇನ್ನೂರು ಕ್ಷೇತ್ರಗಳು ಆಲ್ರೆಡಿ ಹಳ್ಳಿ ಹಳ್ಳಿ ತಾಲೂಕು ತಾಲೂಕು ಪಂಚರತ್ನ ಹೊರಟಿದ್ದಾರೆ. ನಾವು ಇವತ್ತು HOSADURGA ತಾಲೂಕಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ ಮನೆ ಮನೆ ಪಂಚರತ್ನ ಆಯಿತು, ನಾವು ಹಳ್ಳಿ ಹಳ್ಳಿ ವೀಕ್ಷಣೆ ಆಯಿತು, ನಾವು ಸಂಘಟನೆ ಆಯಿತು, ಪ್ರತಿ ಒಂದು ಬೂತುಗಳು ಕಮಿಟಿ ಮಾಡಿದ್ದಾಗಿದೆ. ಇನ್ನು ಮುಂದೆ ನಾವು ಹತ್ತೊಂಬತ್ತನೇ ತಾರೀಕಿನಿಂದ ಹಳ್ಳಿ ಹಳ್ಳಿ ಪಂಚರತ್ನ ಅಂತೇಳಿ ಬೃಹತ್ ಮೆರವಣಿಗೆಯೊಂದಿಗೆ ನಾವು ಹಳ್ಳಿ ಹಳ್ಳಿ ಪಂಚರತ್ನ ಹೊರಟಿದ್ದೀವಿ.
ಜೆಡಿಎಸ್ ಪಕ್ಷ ಅಂದ್ರೆ ರೈತರ ಪರ ಪಕ್ಷ ಅಂತ ಹೇಳ್ತಾರೆ. ಹಾಗೆ ಈ ತಾಲೂಕಿನ ರೈತರ ಪರವಾಗಿ ನೀವು ಏನು ಯೋಜನೆಗಳನ್ನ ಹಾಕಿದ್ದೀರಿ ಸರ್?
ರೈತರ ಪರವಾಗಿ ಇರುವಂಥ ಪಕ್ಷ ಎಲ್ಲರಿಗೂ ಗೊತ್ತಿರೋಂಥದ್ದೇ. ರೈತರು ಅಂದರೆ J D S, J D S ಅಂದರೆ ರೈತರು. ನಾನು ಆಗಲೇ ಹೇಳಿದ ಹಾಗೆ ರೈತರಿಗಾಗಿ ಇಲ್ಲಿ ಅತಿ ಹೆಚ್ಚಾಗಿ ರೈತರಿದ್ದಾರೆ, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ರೈತರಿದ್ದಾರೆ. ಇವತ್ತು ಕುಮಾರಣ್ಣವರು ಏನು ರೈತರಿಗೆ ಎಕರೆಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ವರ್ಷಕ್ಕೆ ಒಂದು ಎಕರೆಗೆ, ಜೊತೆಗೆ ರೈತರ ಮಕ್ಕಳಿಗೆ ಮದುವೆಯಾದರೆ ಎರಡು ಲಕ್ಷ ಕೊಡಬೇಕು. ಅದೇ ಯೋಜನೆಗಳನ್ನು ನಾವು ರೈತರಿಗೆ ಇಟ್ಕೊಂಡು ಇವತ್ತು ನಮ್ಮ ತಾಲೂಕಲ್ಲಿ ನನ್ನದೇ ಆದ ಒಂದು ಯೋಜನೆ ಇಟ್ಕೊಂಡು ಹೊಸದುರ್ಗಕ್ಕೆ ಹೊರಟಿದ್ದೀನಿ. ಏನಪ್ಪ ಅದು, ನಾವು ಹೊಸದುರ್ಗದಲ್ಲಿ ಇವತ್ತು ಅತಿ ಹೆಚ್ಚಾಗಿ ಅರವತ್ತ್ಮೂರು ಸಾವಿರ ಚಿಲ್ಲರೆ ಎಕರೆ ತೆಂಗು ಬೆಳೀತಾ ಇದ್ದಾರೆ. ಇನ್ನು ಉಳಿದದೆಲ್ಲ ಸಿರಿಧಾನ್ಯ ಬೆಳೀತಾ ಇದ್ದಾರೆ. ಇದಕ್ಕೆ ಇವತ್ತು ಮಾರ್ಕೆಟಲ್ಲಿ ಬೆಂಬಲವಾದ ಬೆಲೆ ಇಲ್ಲ. ಹಾಗಾಗಿ ನಾವು ಇವತ್ತು ಒಂದು ಹೊಸ ಪರ್ವ, ಒಂದು ನಾನು ಹೊಸದುರ್ಗಕ್ಕೆ ಒಂದು ಹೊಸ ಪರ್ವ ಮಾಡಬೇಕು ಅಂತ ಹೊರಟಿದ್ದೀನಿ. ಏನಪ್ಪ ಪರ್ವ ಅಂದರೆ, ಹೊಸದುರ್ಗದಲ್ಲಿ ನಮ್ಮದೇ ಆದ ಆದ ರೈತರದೇ ಆದ ಒಂದು ಕಂಪನಿ, ಆರ್ಗ್ಯಾನಿಕ್ ಕಂಪನಿಯನ್ನು ತೆಗಿಬೇಕು ಅಂತ ಹೊರಟಿದ್ದೀನಿ. ಆ ಆರ್ಗ್ಯಾನಿಕ್ ಕಂಪನಿಯಲ್ಲಿ ಇವತ್ತೇನು ನಮ್ಮ ರೈತರು ಗೋರ್ಮೆಂಟ್ ರೇಟ್ಸ್ ಏನು ಒಂದು ರೇಟ್ ಕಟ್ಟಿರುತ್ತೋ ಆ ರೇಟು ಅವತ್ತೇ ಅವರಿಗೆ ಪೇಮೆಂಟ್ ಸಿಗುವಂಥ ಕೆಲಸ ನಮ್ಮ ರೈತರಿಗೆ ಮಾಡ್ತೀವಿ. ಅದಾದ ಮೇಲೆ ಅದನ್ನು ಬಳಸಿ ಆರ್ಗ್ಯಾನಿಕ್ ಮಾಡಿ ಅದನ್ನು ನಾವು ಬೇರೆ ರಾಜ್ಯಕ್ಕೂ ಬೇರೆ ದೇಶಕ್ಕೂ ಕಳಿಸುವಂಥ ಕಂಪನಿಗೆ ನಾವು ಕೊಟ್ಟು ಅವರ ಸಾಲ ಕೂಡ ನಮ್ಮ ರೈತರ ಮೇಲೆ ಬರದಾಗೆ ಆ ಕಂಪನಿ ನೋಡ್ತೀವಿ. ಅದಕ್ಕೆ ಎಲ್ಲ ವ್ಯವಸ್ಥಿತವಾದ ಅದಕ್ಕೆ ಸಂಬಂಧಪಟ್ಟ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಇಂಜಿನಿಯರ್ಸ್ಗಳು ಅದು ಎಲ್ಲ ಆ ಕಂಪನಿಯಲ್ಲಿ ಇರ್ತಾರೆ. ಆ ರೈತರಿಗೆ ನಾವು ಇವತ್ತೇನು ದ್ವಿಗುಣವಾಗಿ ರೇಟು ಮಾರ್ಕೆಟಲ್ಲಿ ಇವತ್ತು ಆರ್ಗ್ಯಾನಿಕ್ ರೇಟ್ ಇದೆಯೋ ಆ ರೇಟನ್ನು ಮಾರಿದಂಥ ಲಾಭದಾಯಕ ನಮ್ಮ ಇರುವಂಥ ರೈತರಿಗೆ ನಲವತ್ತು ಸಾವಿರ ಜನ ಏನಿವತ್ತು ನಮ್ಮ HOSADURGA ತಾಲೂಕಲ್ಲಿ ಕುಟುಂಬ ರೈತರಿದಾರೋ ಆ ನಲವತ್ತು ಸಾವಿರ ಕುಟುಂಬಕ್ಕೆ ಪರ್ ಎಕರೆಗೆ ನಾವು ಮಾಡಿದಂಥ ಬ್ಲೂ ಪ್ರಿಂಟ್ ಪ್ರಕಾರ, ಲೆಕ್ಕದ ಪ್ರಕಾರ ಒಂದು ಎಕರೆಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಅವರಿಗೆ ಒಂದು ತಿಂಗಳಿಗೆ ಸಿಗುವಂಥ ಕೆಲಸ ನಾನೊಂದು ಬೃಹತ್ ಯೋಜನೆ ನಮ್ಮ ತಾಲೂಕಿಗೆ ನಾನು ಯೋಜನೆ ಹಾಕ್ಕೊಂಡು ಬಂದಿದ್ದೀನಿ.
ಸರ್, ಜೆಡಿಎಸ್ ಪಕ್ಷದಲ್ಲಿ ಕಲ್ ಕಳೆದ ಹಲವಾರು ಬಾರಿ ಚುನಾವಣೆಯಲ್ಲಿ ಹೊಸ ಅಭ್ಯರ್ಥಿನ ಹೊಸ ಮುಖವಾಗಿ ಈ ತಾಲೂಕಿಗೆ ಪರಿಚಯ ಮಾಡ್ತಾರೆ. ನಿಂತಂತ ಅಭ್ಯರ್ಥಿ ಸೋತಂತ ಸಂದರ್ಭದಲ್ಲಿ ಈ ತಾಲೂಕಿನಿಂದ ಪಲಾಯನ ಮಾಡ್ತಾರೆ. ಮತ್ತೆ ತಿರ್ಗಾ ಹೊಸ ಚುನಾವಣೆ ಬಂದಾಗ ಹೊಸ ಅಭ್ಯರ್ಥಿನೇ ಇಂಟ್ರೊಡ್ಯೂಸ್ ಮಾಡ್ತಾರೆ. ನೀವು ಕೊಟ್ಟಂತಹ ಭರವಸೆಗಳ ಜನ ಹೇಗ್ ನಂಬಬೇಕು ಅಂದ್ರೆ ಜೆಡಿಎಸ್ ಇದು ಒಂಥರ ವಾಡಿಕೆ ಆಗ್ತಾ ಬರುತ್ತೆ. ಹೊಸ ಅಭ್ಯರ್ಥಿನ ಇಂಟ್ರೊಡ್ಯೂಸ್ ಮಾಡ್ತಾರೆ, ಅವ್ರು ಸೋಲ್ತಾರೆ, ಆ ಐದು ವರ್ಷ ತಾಲೂಕಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ.
ಇನ್
ಈ ಸಂದರ್ಭದಲ್ಲಿ ನಿಮ್ಮ ನಿಲುವನ್ನ ಜನಗಳಿಗೆ ಹೇಗೆ ಅರ್ಥೈಸ್ತಾರೆ?
ಹಿಂದೆ ಎಲ್ಲ ಇಲ್ಲಿ ಜೆ ಡಿ ಯು ಇರುವಂಥ ಪಕ್ಷ, ಜೆ ಡಿ ಎಸ್ ಅಲ್ಲಿ ಕೂಡ ಚಿಕ್ಕಣ್ಣವರು ಇದ್ದಾಗ ಕೂಡ ಸೋಲು ಗೆಲುವಲ್ಲಿ ಸ್ವಲ್ಪ ಅಂತರದಲ್ಲಿ ಸೋತಂಥ ಪಕ್ಷ, ಯಾರನ್ನು ಪಲಾಯನ ಆಗಿಲ್ಲ. ಇವತ್ತೇನು ಹಿಂದೆ ನ ಹಿಂದೆ ಏನು ಇವತ್ತು ಮೀನಾಕ್ಷಿ ನಂದಿನಿಯವರು, ಮೀನಾಕ್ಷಿ ನಂದೀಶ್ ಅವರು ನಿಂತಿದ್ರು, ಅವರು ಪಲಾಯನ ಆಗಿಲ್ಲ, ಇದ್ದಾರೆ.
ಶಶಿಕುಮಾರ್ ಅವ್ರು ಕಾಣಿಸ್ಲೇ ಇಲ್ಲ.
ಅನಿವಾರ್ಯವಾಗಿ ಅವರು ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ. ಶಶಿಕುಮಾರ್ ಅವರು ಅವರು ಒಬ್ಬ ಫಿಲಿಮ್ ಆಕ್ಟರ್ಸು, ಕೊನೆ ಕ್ಷಣದಲ್ಲಿ ಅವರಿಗೆ ಒಂದು ಟಿಕೆಟ್ ಕೊಟ್ಟರು, ಕೊನೆ ಕ್ಷಣಕ್ಕೆ ಬಂದರು. ಅವರು ಬಂದ ಮೇಲೆ ಇವತ್ತು ಅವರು ಪಕ್ಷ ತೊರೆದು ಬೇರೆ ಹೋಗಿದ್ದಾರೆ. ಎಲ್ಲರೂ ಎಲ್ಲ ರೀತಿ ಪಕ್ಷದಲ್ಲಿ ಇವತ್ತಿರುವ ಹಾಲಿ ಶಾಸಕನೇ ಇರ್ಬೋದು, ಹಿಂದೆ ಇರುವಂಥ ಲಿಂಗಮೂರ್ತಿಯವರು ಇರ್ಬೋದು, ಇವರೆಲ್ಲರೂ ಜೆ ಡಿ ಎಸ್ಲಿಂದನೇ ಉದ್ಭವವಾಗಿ ಇವತ್ತು ಬೇರೆ ಪಕ್ಷಕ್ಕೆ ಹೋದಂಥವ್ರು. ಇವತ್ತು ಜೆ ಡಿ ಎಸ್ಗೆ ಒಂದು ನೆಲೆ ಇದೆ, ಇವತ್ತು ಬೇಕಾದಷ್ಟು ಜನ ಬರುವಂಥರು ಕೂಡ ಇದ್ದಾರೆ ಜೆ ಡಿ ಎಸ್ಗೆ. ಆದರೆ ನಮಗೆ ಜೆ ಡಿ ಎಸ್ ಒಬ್ಬ ನಿಷ್ಠಾವಂತ ವ್ಯಕ್ತಿ ಅಂತ ಅಂದ್ಕೊಂಡು ನಮಗೆ ಇಲ್ಲಿ ನಾವು ಜೆ ಡಿ ಎಸ್ನ ನಾವೇ ಆಯ್ಕೆ ಮಾಡ್ಕೊಂಡಿರೋದಿದು.
ನಾವು ಕೂಡ ಬಿ ಜೆ ಪಿಲಿಂದ ಬಂದಂಥ ವ್ಯಕ್ತಿ. ಬಿ ಜೆ ಕೆ ಜೆ ಪಿಯಲ್ಲಿ ನಾವು ಎರಡು ಸಾವಿರದ ಹದಿಮೂರು ಹಿರಿಯೂರಲ್ಲಿ ನಿಂತಂಥ ವ್ಯಕ್ತಿ. ನಾವು ಎಲ್ಲಿ ಪಲಾಯನ ಆಗಲ್ಲ, ಪಲಾಯನ ಆಗಬಾರ್ದು. ನಾವು ಕ್ಷೇತ್ರದಲ್ಲಿ ಸೋಲು ಗೆಲುವು ಅನ್ನೋದು ರಾಜಕೀಯದಲ್ಲಿ ಒಬ್ಬ ವ್ಯಕ್ತಿನೇ ಗೆಲ್ಲೋದು, ಇನ್ನು ನಿಂತವರೆಲ್ಲರೂ ಗೆಲ್ಲೋಕ್ಕಾಗಲ್ಲ. ಹಾಗಾಗಿ ಸೋಲು ಗೆಲುವು ಅನ್ನೋದು ಅದು ಒಂದು ಪಕ್ಷದ ಒಂದು ಅಡಿಯಲ್ಲಿರೋಂಥದ್ದು. ನಾವು ಮಾಡುವಂಥ ಕೆಲಸ, ನಾವು ಒಳ್ಳೇದು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಜನ ಆಶೀರ್ ಆಶೀರ್ವಾದಿಸ್ತಾರೆ. ನಮ್ಮಲ್ಲಿ ಏನಾದರೂ ಆದರೆ ಇನ್ನೊಬ್ಬ ವ್ಯಕ್ತಿನ ಆಶೀರ್ವಾದ. ಹಾಗೆ ಪಲಾಯನ ವ್ಯಕ್ತಿ ಆಗುವಂಥ ವ್ಯಕ್ತಿ ನಾನಲ್ಲ. ಹಾಗಾಗಿ ಹೊಸದುರ್ಗದಲ್ಲಿ ನಾನು ಇಲ್ಲೇ ಇರಬೇಕು, ನನ್ನ ಜೀವ ಇರೋ ಮಟ್ಟ ಹೊಸದುರ್ಗದಲ್ಲೇ ಇರಬೇಕು ಅನ್ನೋದಕ್ಕಾಗಿ ನಾನು ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಮತ್ತು ಒಂದು ಉಚಿತವಾದ ಒಂದು ಹಾಸ್ಪಿಟ್ಲ್ ಮಾಡಿಕೊಂಡು ನಾನು HOSADURGA ತಾಲೂಕಲ್ಲೇ ಇರಬೇಕಂತೇಳಿ, HOSADURGA ನೆಲೆಯಾಗಿರಬೇಕು ಅಂತೇಳಿ ನಾನು ಬಂದಂಥ ವ್ಯಕ್ತಿ. ಎಲ್ಲರೂ ಪಲಾಯನ ಆಗಿದ್ದಾರೆ, ನಾನು ಪಲಾಯನ ಆಗೋ ವ್ಯಕ್ತಿ ಅಲ್ಲ ಅಂತೇಳಿ ಘಂಟಾಘೋಷವಾಗಿ ನಾನು ಭರವಸೆ ಅಲ್ಲ, ಇದು ನನ್ನ ಪ್ರತಿಜ್ಞೆ ಅಂತೇಳಿ ನಾನು ಇದ್ರ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಹಳ್ಳಿ ಹಳ್ಳಿ ಪಂಚರತ್ನ ಯೋಜನೆ ಬಗ್ಗೆ ಹೇಳೋದಾದ್ರೆ ಸರ್, ಯಾವತ್ತು ಪ್ರಾರಂಭ ಆಗುತ್ತೆ, ಏನಾದ್ರು?
ಹತ್ತೊಂಬತ್ತನೇ ತಾರೀಕಿನಿಂದ ನಾವು ನಾವು ಹದಿನೆಂಟಕ್ಕೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅನಿವಾರ್ಯವಾಗಿ ಕುಮಾರಣ್ಣವರೊಂದು ಮೀಟಿಂಗ್ ಕರೆದಿರೋದ್ರಿಂದ ನಾವು ಹತ್ತೊಂಬತ್ತನೇ ತಾರೀಕಿನಿಂದ ಹಳ್ಳಿ ಹಳ್ಳಿ ಪಂಚರತ್ನ ಯೋಜನೆ ಹೊರಟಿದ್ದೀವಿ. ಇನ್ನು ನಾವು ಇಲ್ಲಿ ಗೆದ್ದ ಮೇಲೆ ಮುಂದಿನ ದಿನಗಳಲ್ಲಿ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಅವರಿಗೆ ಎಕ್ಸಾಮ್ ಫೀಸನ್ನು ಉಚಿತವಾಗಿ ಕಟ್ಟಿ ಕೊಡಬೇಕು ಅಂತ ನಮ್ಮ ಪಕ್ಷದಿಂದ ಮತ್ತು ನಾವು ಸ್ವಂತ ಸ್ವಯಕ್ತದಿಂದ ಅವರಿಗೆ ಕಟ್ಟುವಂತ ಕೆಲಸ ನಾವು ಮಾಡ್ತೀವಿ. ಇದರಲ್ಲಿ ಟಾಪ್ ಟೆನ್ ಯಾರು ಬಂದಿರ್ತಾರೋ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಲ್ಲಿ ಅವರಿಗೆ ಲ್ಯಾಪ್ಟಾಪ್ ಉಚಿತವಾಗಿ ಕೊಡುವಂತ ಯೋಜನೆ ಕೂಡ ನಾನು ಹಾಕೊಂಡಿದ್ದೀನಿ. ಇದು ಒಂದೇ ವರ್ಷಕ್ಕೆ ಫೀಸ್ ಕಟ್ಟುವುದಲ್ಲ, ನಾನು ಇರೋ ಮಠ, ನನ್ನ ಜೀವ ಇರೋ ಮಠ ನಾವು HOSADURGA ತಾಲೂಕಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಎಕ್ಸಾಮ್ ಫೀಸ್ ಕಟ್ಟುವಂತ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಹೇಳಲು ಬಯಸ್ತೇನೆ.
ಅಂದ್ರೆ ಶಾಲಾ ಶುಲ್ಕನ ಎಕ್ಸಾಮ್ ಫೀಸಾ?
ಒಂದು ಅಲ್ಲಲ್ಲ,
ಎಕ್ಸಾಮ್ ಫೀಸಸ್
ಖಾಸಗಿ ಶಾಲೆಗಳಿರುತ್ತೆ ಸರ್?
ಎಲ್ಲಾ ಎಲ್ಲಾ ಹುಡುಗರಿಗೂ, ತಾಲೂಕಿನ ಪ್ರತಿಯೊಂದು ಹುಡುಗರಿಗೂ ಕಟ್ಟಕ್ಕೆ
ಪ್ರತಿಯೊಂದು ಹುಡುಗರಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗೆ ಎಕ್ಸಾಮ್ ಫೀಸಸ್, ಜಾತಿ ಭೇದ ಮರೆತು
ಜಾತಿ ಭೇದ ಮರೆತು
ಖಾಸಗಿ ಶಾಲೆಗಳಿಗೆ ಸರ್ಕಾರಿ
ಎಲ್ಲ ಎಲ್ಲಾ ಮಕ್ಕಳಿಗೂ,
ಎಲ್ಲಾ ಶಾಲೆ ಮಕ್ಕಳು.
ತಾಲೂಕಿನ ಎಲ್ಲಾ ಶಾಲೆಗಳು,
ಎಲ್ಲಾ ಶಾಲಾ ಮಕ್ಕಳಿಗೂ
ಎಲ್ಲ ಎಲ್ಲ ಎಲ್ಲ
ಸರ್ಕಾರಿ ಮತ್ತೆ ಖಾಸಗಿ,
ಸರ್ಕಾರಿ ಮತ್ತು
ಇವರು ಖಾಸಗಿ ಏನ್ ಮಾಡ್ತಾರೆ ಅಂದ್ರೆ ಎಕ್ಸಾಮ್ ಫೀಸ್ ಅಂತ ತಗೊಳಲ್ಲ ಅವರು, ಡೊನೇಷನ್ ಅಲ್ಲೇ ತಗೊಂಡ್ಬಿಡ್ತಾರೆ.
ಆ ಡೊನೇಷನ್ ಅಲ್ಲಿ ತಗೊಂಡಿರ್ತಾರೆ, ಆದ್ರೆ ಎಕ್ಸಾಮ್ ಫೀಸಸ್ ಅಂತ ಅದು ಸಪರೇಟ್ ಆಗಿ
ಅದನ್ನ ಏನ್ ಮಾಡ್ತಾರೆ
ಸರ್ಕಾರಿ ಅಂತ
ಇದ್ದೇ ಇರುತ್ತೆ.
ಇರುತ್ತೆ.
ಆ ಎಕ್ಸಾಮ್ ಫೀಸಸ್ ಮಾತ್ರ ನಾವು ಕಟ್ತೀವಿ.
ಸರ್, ಸರ್ಕಾರಿ ಅಂತ ಅನ್ನಲ್ಲ, ಸರ್ಕಾರಿಯಲ್ಲಿ ಹೈಸ್ಕೂಲ್ಗೆ ಅಂತ ಅನ್ನಲ್ಲ.
ಅದು ಪ್ರತಿ
ಅಲ್ಲ, ಎಕ್ಸಾಮ್ ಫೀಸಸ್ ಪ್ರತಿ ಒಂದು
ಎಲ್ಲ
ಪರೀಕ್ಷಾ ಫೀಸ್ ಶುಲ್ಕ
ಸ್ಕೂಲಲ್ಲಿ ತಗೊಳ್ತಾರೆ,
ಇದೆ, ಇದೆ, ಎಕ್ಸಾಮ್ ಫೀಸ್ ಎಕ್ಸಾಮ್ ಫೀಸ್ ಪ್ರತಿಯೊಂದು ಇದೆ, ಎಲ್ಲ ಇದೆ, ಎಲ್ಲ
ಇದೆ ಇದೆ ಸಿದ್ದೇಶ
ಪ್ರತಿ ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಇದೆ, ಪ್ರೈವೇಟ್ ಸ್ಕೂಲಲ್ಲಿ ಎಕ್ಸಾಮ್ಸ್.
ಕಮ್ಮಿ ತಗಂತಾರೆ. ಹೌದು, ಗೌರ್ಮೆಂಟ್ ಕಾಲೇಜಲ್ಲಿ ಇನ್ನೂರು ತಗೊಂಡ್ರೆ ಗೌರ್ಮೆಂಟ್ ಕಾಲೇಜಲ್ಲಿ ಆರ್ನೂರು ಈ ತರ ತಗೊಂತಾರೆ.
ಎಲ್ಲ ಎಲ್ಲ
ಮೊನ್ನೆ ನಾನೇ ನನ್ನ
ಸರಿ ಸರ್, ಮುಂದುವರಿಸಿ ಸರ್.
ಸಂಸ್ಥೆ ಬಿಡ್ರಿ, ಆ ಫೀಸ್ ಸರ್ಕಾರ ಶುಲ್ಕ ಏನಿದ್ರೆ ಅವ್ರು.
ಆಯ್ತು ಬಿಡ್ರಿ, ನಿಭಾಯಿಸ್ಬಿಡ್ರಿ.
ಇವತ್ತು ಗೌರ್ಮೆಂಟ್ ಅಲ್ಲಿ ಎಕ್ಸಾಮ್ ಫೀಸು ಕಂಪಲ್ಸರಿ ಎಲ್ಲಾ ಕಡೆಗೂ ಗೌರ್ಮೆಂಟ್ ಮತ್ತು ಖಾಸಗಿ ಸ್ಕೂಲಲ್ಲಿ ಎಕ್ಸಾಮ್ ಫೀಸಸ್ ಅಂತ ಸಪರೇಟ್ ಆಗಿ ತಗೊಳ್ತಾರೆ.
ಹೌದು, ಅಲ್ಲ ಇದು ಕಂಟಿನ್ಯೂ ಮಾಡ್ಬಿಡಿ.
ಮುಂದೆ ಮಕ್ಕಳಿಗೂ ಕೂಡ ನಾವು ಅವರಿಗೆ ಉಚಿತವಾಗಿ ನೋಟ್ಬುಕ್ ಕೊಡುವಂತ ಕೆಲಸನೂ ಕೂಡ ನಾನು ಮಾಡ್ತೇನೆ.
ಹ್ಮ್
S S L C ಮತ್ತು ಪಿ ಯು ಸಿಗೆ ನೋಟ್ ಬುಕ್ಸ್ ನಾವು ಆದಷ್ಟು ಐದನೇ ಕ್ಲಾಸ್ನಿಂದ ಹಿಡಿದು ಸೆಕೆಂಡ್ ಇಯರ್ ಮಟ್ಟ ನಾನು ಕೊಡಬೇಕು ಅಂತೇಳಿ ನೋಟ್ ಬುಕ್ಸ್ ಯೋಜನೆ ಇಟ್ಕೊಂಡು, ಹಾಗಾಗಿ ಹತ್ತು ಹಲವಾರು ಯೋಜನೆಗಳ ಇಟ್ಕೊಂಡು ಹೊಸದುರ್ಗದಲ್ಲಿ ನಮ್ಮದೇ ಆದ ಒಂದು ಕುಮಾರಣ್ಣವರ ಪಂಚರತ್ನ ಕೊಡುವಂತ ಕೊಡುಗೆ ರೈತರಿಗೆ ಏನು ಇವತ್ತು ರೈತರ ಮಕ್ಕಳ ಮದುವೆ ಆದ್ರೆ ಎರಡು ಲಕ್ಷ ರೂಪಾಯಿ ಪರಿಹಾರ, ವೃದ್ಧಾಪ್ಯ ವೇತನ ಐದು ಲಕ್ಷ, ಐದು ಸಾವಿರ ವೃದ್ಧಾಪ್ಯ ವೇತನ ಮತ್ತು ಮನೆಯನ್ನು ಇವತ್ತು ಮನೆ ಏನು ಹಿಂದೆ ನಮ್ಮ ಸರ್ಕಾರದಲ್ಲಿ ಎರಡು ಲಕ್ಷ ಎರಡೂವರೆ ಲಕ್ಷ ಕೊಡ್ತಾ ಇದ್ರು, ಮುಂದಿನ ದಿನಗಳಲ್ಲಿ ಐದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಸುಚಿತವಾದ ಒಂದು ಮನೆ ಕಟ್ಟಿಕೊಡುವಂತ ಯೋಜನೆ ಕುಮಾರಣ್ಣವರು ಹಾಕೊಂಡಿದ್ದಾರೆ.
ಬರ್ರಿ ಇಲ್ಲಿ ಇಲ್ಲಿ ಅವ್ರ ಕಾರ್ಯಾಲಯ ಇಲ್ಲಿ ಇಲ್ಲಿ ವಿಜಯಣ್ಣವ್ರ ಮನೆ ಹತ್ರ, ವಿಜಯಣ್ಣವ್ರ ಮನೆ. ಹಾ.
ಹಲವಾರು ಯೋಜನೆಗಳು ಕುಮಾರಣ್ಣ ಪಂಚರತ್ನ ಏನು ಹಾಕೊಂಡಿದಾರೋ ಅದೇ ರೀತಿ ನಮ್ಮ HOSADURGA ತಾಲೂಕಲ್ಲಿ ಇವತ್ತು ನಾನು ಕಂಡ ಹಾಗೆ ಒಂದು ಗಾರ್ಮೆಂಟ್ ಫ್ಯಾಕ್ಟರಿ ಕೂಡ ನಮ್ಮ HOSADURGA ತಾಲೂಕಲ್ಲಿ ಇಲ್ಲ. ಮುಂದಿನ ದಿನಗಳಲ್ಲಿ ನಾನು ಒಬ್ಬ ಸಣ್ಣ ಉದ್ಯಮಿಯಾಗಿ ನಮ್ಮ ಸಂಗಡಿಗರಿಂದ ನಾವು ಇಲ್ಲಿ ಐದು ನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಐದು ಸಾವಿರ ಜನ ಕೆಲಸ ಮಾಡುವ ಒಂದು ಗಾರ್ಮೆಂಟ್ ಫ್ಯಾಕ್ಟರಿಯನ್ನು ನಾವು HOSADURGA ತಾಲೂಕಲ್ಲಿ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಜೊತೆಗೆ ಒಂದು ನಮ್ಮ ತಾಲೂಕಲ್ಲಿ ಯಾವುದೇ ಒಂದು ಗೋರ್ಮೆಂಟ್ ಹಾಸ್ಪಿಟ್ಲ್ ಬಿಟ್ರೆ ಒಂದು ಒಳ್ಳೆ ಹಾಸ್ಪಿಟ್ಲ್ ಇಲ್ಲಿ ನಮ್ಮ HOSADURGA ತಾಲೂಕಲ್ಲಿ ಇಲ್ಲ. ಪ್ರತಿಯೊಬ್ಬರು ಒಂದು ಕಾಯಿಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ದಾವಣಗೆರೆ, ಶಿವಮೊಗ್ಗ, ಮಂಗಳೂರು, ಬೆಂಗಳೂರು ಹೋಗುವಂತ ಪರಿಸ್ಥಿತಿ ನಮ್ಮ HOSADURGA ತಾಲೂಕಲ್ಲಿ ಇದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಹಾಸ್ಪಿಟ್ಲ್ ಇಲ್ಲ. ಅದು ನಮ್ಮ HOSADURGA ತಾಲೂಕಲ್ಲಿ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲು, ಆ ಹಾಸ್ಪಿಟ್ಲಿಗೆ ಅಮರೇಶ್ವರ ಅಂತ ಹೆಸರಿಟ್ಟಿದ್ದೇವೆ. ಆ ಹಾಸ್ಪಿಟ್ಲ್ ಉಚಿತ ಸೇವೆ ಇರುವಂತ ಹಾಸ್ಪಿಟ್ಲು ನಮ್ಮ HOSADURGA ತಾಲೂಕಲ್ಲಿ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೇವೆ. ಇವು ಎರಡು ಯೋಜನೆ ನಿಮ್ಮ ಜನರ ಆಶೀರ್ವಾದದಿಂದ ಗೆದ್ರೂ ಇವೆಲ್ಲ ಯೋಜನೆಗಳು ಕೊಡ್ತೀವಿ, ಸೋತ್ರು ಕೂಡ ಈ ಯೋಜನೆಗಳು ನಮ್ಮ HOSADURGA ತಾಲೂಕಲ್ಲಿ ಕೊಡಬೇಕು, HOSADURGA ಜನ ಸೇವೆ ಮಾಡಬೇಕು ಅಂತೇಳಿ ನಾನು ಹೊಸದುರ್ಗಕ್ಕೆ ಬಂದಂತ ವ್ಯಕ್ತಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಮತ್ತೆ ಪತ್ರಿಕಾ ಮಾಧ್ಯಮರು ಮತ್ತು ಮೀಡಿಯಾ ಮಾಧ್ಯಮರು ದಯಮಾಡಿ ನಮ್ಮ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ, ನಾವು ಕೊಡುವಂತ ಯೋಜನೆ ಬಗ್ಗೆ ಜನರಿಗೆ ತಲುಪುವಂತ ಕೆಲಸ ಮಾಡಿ ಅಂತ ಹೇಳ್ತಾ ನಾನು ಹೇಳ್ತೀನಿ.
ಒಟ್ಟಾರೆ ಸಾಲು ಸಾಲು ಭರವಸೆಗಳನ್ನ ಕೊಟ್ಟಿರುವ ಜೆಡಿಎಸ್ ಅಭ್ಯರ್ಥಿ ತಿಪ್ಪೇಸ್ವಾಮಿ ತಾಲೂಕಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳ ಶಾಲಾ ಮತ್ತು ಕಾಲೇಜುಗಳ ಪರೀಕ್ಷೆ ಶುಲ್ಕ ಹಾಗೆ ನೋಟ್ಬುಕ್ಗಳನ್ನ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಅಲ್ಲದೆ ಈ ಕ್ಷೇತ್ರದಿಂದ ಗೆದ್ದರು ಸೋತರು ಈ ತಾಲೂಕಿನ ಜನತೆಗಾಗಿ ಗಾರ್ಮೆಂಟ್ಸ್ ಪ್ರಾರಂಭ ಮಾಡುವ ಮೂಲಕ ಐದು ಸಾವಿರ ಯುವ ಜನತೆಗೆ ಉದ್ಯೋಗ ಮತ್ತು ಆರೋಗ್ಯಕ್ಕಾಗಿ ಅಮರೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೆ ಸ್ತ್ರೀ ಸಬಲೀಕರಣಕ್ಕಾಗಿ ಸಬ್ಸಿಡಿ ದರದಲ್ಲಿ ಸಾಲ ಸೌಲಭ್ಯ, ಹೀಗೆ ಅನೇಕ ಸೌಲಭ್ಯಗಳನ್ನ ನೀಡುವಂತಹ ನಮ್ಮ ಸರ್ಕಾರದ ನೇತಾರರಾಗಿರುವಂತಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಹಳ್ಳಿ ಹಳ್ಳಿ ಪಂಚರತ್ನ ಬೃಹತ್ ಮೆರವಣಿಗೆಯನ್ನ ನಡೆಸಲಾಗುತ್ತದೆ ಎಂದು ಇಂದು ನಡೆದ ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.